ಪುಟ್ಟ ಬೊಂಬೆ ತಿನ್ನಿಸುವುದು, ಮುದ್ದು ಪಾಪ ತಿನ್ನುವುದು, ಶಕ್ತಿಶಾಲಿಯಾಗುವುದು, ಶಕ್ತಿಶಾಲಿಯಾಗುವುದು.
ಸೇಬು ಹಣ್ಣು ಸೇಬು ಹಣ್ಣು ತಿನ್ನು ಬೇಗ ತಮ್ಮ.
ಪುಟ್ಟ ಬೊಂಬೆ ತಿನ್ನಿಸಿದರೆ ತಿನ್ನುವೆನು ಅಣ್ಣ.
ಪುಟ್ಟ ಪುಟ್ಟ ದ್ರಾಕ್ಷಿ ಹಣ್ಣು ತಿನ್ನು ಬಾರೋ ಇತ್ತ.
ಒಂದೊಂದಾಗಿ ಹಾಕು ಇಲ್ಲಿ, ನಾ ತಿನ್ನುವೆ ಅಕ್ಕ.
ಹಳದಿ ಬಾಳೆ ಹಣ್ಣನ್ನು ತಿನ್ನು ಬಾರೋ ಪುಟ್ಟ.
ಹಾ, ಕೋತಿ ಮಾಮಂತರ ಎಗರಿ ಎಗರಿ ನಾನು ತಿನ್ನುವೆನು ಅಮ್ಮ.
ಗುಂಡು ಗುಂಡು ಕಿತ್ತಳೆ ತಿನ್ನು ಬಾ ಕಂದ.
ಕಿತ್ತಳೆ ರಸವಾ ಕಿವುಚಿ ಹಿಂಡಿ ಕೊಟ್ಟರೆ ಕುಡಿಯುವೆನು ಅಪ್ಪ.
ಮಾವಿನ ಹಣ್ಣನು ತಿನ್ನು ಬಾ ಕಂದ.
ಪ್ರೀತಿಯಿಂದ ತಿನ್ನಿಸಿದರೆ ತಿನ್ನುವೆನು ತಾತ.